ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gayatri jalihal ಮಾತಾಡತ್ತೀನಿ.
ಹೌದೇವ್ವ ಮುಕುಳೆವ್ವ, ನಿಮ್ಮ ಮುಕುಳೆಪ್ಪನ ಮದುವೆ ಆದಮೇಲೆ ಇವಾಗ ನೀನು ಗಾಯತ್ರಿ ಅಂತ ಹೆಸರಂತ ನಮಗೆ ಈಗೇ ಗೊತ್ತಾಯ್ತು ನೋಡು. ಮುಂದೆ ಹೇಳ್ಬೆ.
ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ
ನೀ ಹಿಂದೂ ಧರ್ಮ ಬಿಟ್ಟು ಮದುವೆ ಆಗಿಲ್ಲವ, ಅದಕ್ಕೆ ಲವ್ ಜಿಹಾದ ಅಂತ ಅಂತಾರೆ. ಯಾಕಂದ್ರೆ ಇಂಥ ಹದ್ ಹಿಂದೂ ಧರ್ಮದ ಹುಡುಗಿಯರನ್ನ ಮದುವೆ ಆಗಿ ಎಷ್ಟೋ ಜನ ಕೊಲೆ ಗಿಡಕು ಏನೇನೋ ಮಾಡಿದವರು ನೋಡಿದ್ದಾರೆ, ಅದಕ್ಕೋಸ್ಕರ ಅಂತಾರೆ.
ಸುಳ್ಳ. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ,
ಹಾಂ, ಪ್ರೀತಿಸ್ ಮದುವೆ ಆಗಿರಿ, ಯಾಕೆ ಸುಳ್ಳು ಹೇಳ್ತೀವಿ ಯವ್ವ? ಅವ್ನ ಯೂಟ್ಯೂಬ್ ಎರ್ನಿಂಗ್ಸು ಮತ್ತು ಅವನ ಹತ್ರ ರೊಕ್ಕ ಐತಂತ ನೋಡಿಯಲ್ಲ, ಅದಕ್ಕೆ ಹೋಗಿ ನೀನು. ಅಂಥದ್ದು ಏನೈತಂತ ಅವನ ಹತ್ರ ಹೋಗಿಯ, ಅದಕ್ಕೆ ಹೋಗಿಯಲ್ಲ, ಸುಳ್ಳು ಯಾಕೆ ಹೇಳ್ತಿ? ಮತ್ತು ಅದ್ರ ಮೇಲೆ ಪ್ರೀತಿಸಿ ಮದುವೆ ಆಗೀನಿ ಅಂತ ನಾಟಕ ಮಾಡಿ ವಿಡಿಯೋ ಮಾಡಕ್ಕೆ ಹೋಗಿ ಹಣ ನೋಡಿಬಿಟ್ಟು ಹೋಗಿ ಅಂತ ಹೇಳು.
ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ.
ರಿಜಿಸ್ಟರ್ ಮ್ಯಾರೇಜ್ ಕೂಡ ಆದ್ರೇನು ಅದು ಸುಳ್ಳು ಸುಳ್ಳು ಮಾಹಿತಿ, ಸುಳ್ಳು ಸುಳ್ಳು ಅಡ್ರೆಸ್ಸು, ನಿಮ್ಮವ್ರನ್ನೇ ಸಾಕ್ಷಿ ಅಂತ ಕರ್ಸ್ಕೊಂಡು ನಾವೆಲ್ಲಿ ರೀಲ್ಸ್ ಮಾಡಕತ್ತಾರ, ರೀಲ್ಸ್ನಾಗ ಮದುವೆ ಆಗಕತ್ತಾರ ಅಂತ ನಾವು ಅನ್ಕೊಂಡಿದ್ರೆ ನೀವು ಹೋಗಿ ರೊಕ್ಕ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಂಡು ಬಂದಿರಲ್ಲೇವೆ ಮುಕುಳೆವ್ವ.
ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ.
ನಿಮ್ಮ ಅವ್ವ ಏನೇನೋ ಸ್ಟೇಟಸ್ ಕೊಡ್ತಿಲ್ಲ ಕಣವೆ ಮುಕುಳೆವ್ವ. ನಿಮ್ಮ ಅವ್ವಗ ಮುಕುಳೆಪ್ಪನ ಕಡೆ ಮತ್ತೆ ರೊಕ್ಕ ಅದಾವು, ಹೋದ್ರೆ ನಾ ಚೆನ್ನಾಗಿರ್ತೀನಿ, ನೀವು ಕೂಡ ಚೆನ್ನಾಗಿರ್ತೀರಿ ಅಂತ ಹೇಳಿದ್ದಿ. ಈಗ ಮರ್ಯಾದೆ ಗಂಜಿ ಏನೇನೋ ಹೇಳಕತ್ತಾಳ ನಿಮ್ಮವ್ವ ಅಷ್ಟೆ, ಅದು ಬಿಟ್ಟರೆ ಮತ್ತೇನಿಲ್ಲ ಕಣವ್ವ.
ನಮ್ಮವ್ವ ಮದ್ವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಿಮಗೆಲ್ಲ ತಿಳಿಸ್ತೇನಂತ, ಅದೇನೇನು ಪ್ರೂಫ್ ಅಂತಂದು.
ನೀವು ವಿಡಿಯೋ ಮಾಡಕ್ಕಂತ ಹೋದ ಮ್ಯಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ನೀವು ಆದ್ಮೇಲೆ ಮದುವೆ ಆಗಿದ್ದೀವಿ ಅಂತ ಹೇಳಿದ್ಮೇಲೆ ಅವ್ರೇನು ಬ್ಯಾಡ ಅಂತಾರೇನವ? ಒಬ್ಬ ಮಗಳು ಚೆನ್ನಾಗಿರಲಿ ಅಂತ ಅಂತಾರೆ. ಯಾಕಂದ್ರೆ ಎಲ್ಲ ಮುಗ್ದೋಗೈತಿ, ಅವ್ರು ನಿಲ್ಸಕ್ಕೇನು ಆಗಲ್ಲ.
ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ.
ಹೌದು ನೋಡ್ಬೆ, ನೀನು ನಿಮ್ಮ ಅವ್ವಂದು ತಲೆ ಮತ್ತು ಮೈಂಡ್ ವಾಶ ರಾಹುಲ್ ಗಾಂಧಿ ಮಾತ್ರ ಮಾಡಕ್ಕೆ ಸಾಧ್ಯ ನೋಡು. ಖರೆ ಬೇ, ನೀ ಹೇಳಿದ ಖರೆ.
ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕಳೆಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ
ಹ್ಞೂ, ಮತ್ತು ನೀ ಟ್ರಿಪ್ ಅಂತ ಹೋಗಿಬಿಟ್ಟು ಅಲ್ಲಿ ಒಂದೇ ರೂಮ್ ಮಾಡಿಬಿಟ್ಟು ಎಲ್ಲರೂ ಒಂದೇ ಕಡೆ ಮಲ್ಕೊಂಡ್ರೆ ಮತ್ತು ಮೈಂಡ್ ವಾಶ್ ಆಗದಿದ್ರೆ ಇನ್ನೆಲ್ಲ ವಾಶ್ ಆಗೋಗ್ತದೆ.
ಆ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ
ಹೌದು ಬೇ ಯವ್ವ, ನಿನ್ನ ಗಂಡಗ ನಿನ್ನ ಗಂಡನ ಫ್ಯಾಮಿಲಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಆದ್ರೆ ನಿನ್ನ ಗಂಡನ ಯೂಟ್ಯೂಬ್ ಚಾನಲ್ಗೆ ಪ್ರಾಬ್ಲಮ್ ಆಗ್ತದ, ನೋಡ್ತಾ ಇರು.
ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು
ನಿನಗೇನು ಸಮಸ್ಯೆ ಆಗ್ಯದಂತ ನ್ಯಾಯ ಕೊಡಿಸ್ಬೇಕು ಯವ್ವ? ನಮ್ಮ ಹಿಂದೂ ಧರ್ಮಕ್ಕೆ ನಿನ್ನ ಸಮಸ್ಯೆ ಯಾಕೆ ಕುಂತಿದ್ದಿ ಅದು ತಿಳ್ಕೊ ಫಸ್ಟ್.
ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ. ಈ ಸುದ್ದಿ ಏನೇನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವ್ರೇನೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ.
ಆಯ್ತು, ನಿಮ್ಮ ಅವ್ವ ಹೇಳೋದು ನಾವೇನೋ ನಂಬಲ್ಲ, ಅದರ ಮದುವೆ ಮಾಡ್ಕೊಂಡು ಚಲೋ ಇದ್ದ ಬಾಳೆ ಮಾಡಿದ್ರೆ ಚಲೋ ಐತೆ ತಂಗಿ. ನಾಳೆ ಏನಾದ್ರೂ ನಿನ್ನ ಗಂಡನ ಯೂಟ್ಯೂಬ್ ಚಾನಲ್ ಏನಾದರೂ ಡಿಲೀಟ್ ಆಗಿದ್ರೆ, ಇನ್ಕಮ್ ಬರಲಿಲ್ಲ ಅಂದ್ರೆ ನಿನ್ನ ಗಂಡ ನೀನು ಮತ್ತು ನಿನ್ನ ನಡುವೆ ಜಗಳ ಬರ್ತದ. ಅವಾಗ ನಿನ್ನ ಬಿಟ್ಟು ಇನ್ನೊಂದು ಮದುವೆ ಆಗಕ್ಕೆ ನಿಂದಿರ್ತಾನ. ಅವಾಗ ಸಮಾಜದಾಗ ನೀ ಹೆಂಗೆ ಮಾರಿ ಎತ್ಕೊಂಡು ಓಡಾಡ್ತೀಯ ಅಂತೇಳಿ ಜನಗಳಿಗೆ ಭಯ ಬೀಳ್ ಬಿದ್ದಾರೆ. ಯಾಕಂದ್ರೆ ಇಂಥ ಒಂದಲ್ಲ ಎರಡಲ್ಲ ಹದಿನಾರು ಕೇಸ್ಗಳದ್ದು ವರ್ಷದಾಗ ನಾವು ನೋಡ್ತಾ ಇರ್ತೀವಿ. ನೀ ಏನು ಹೊಸಬ್ಳಲ್ಲ. ಯಾಕಂದ್ರೆ ಇವು ಮುಕುಳೆಪ್ಪನ ಇರೋ ಹತ್ರ ಹಣ ಅವ್ನ ಯೂಟ್ಯೂಬ್ ಅರ್ನಿಂಗ್ಸು, ಕಾರು ಇದೆಲ್ಲ ನೋಡ್ಕೊಂಡ್ರೆ ನಾವಿಬ್ಬರು ಗಂಡ ಹೆಂಡತಿ ಆಗಿದ್ರೆ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಬದುಕು ನಡೆಸ್ಬೋದು ಅಂತ ನೀ ಅನ್ಕೊಂಡಿದ್ದಿ. ಅದ್ರ ನಮ್ಮ ಧರ್ಮ ಬಿಟ್ಟು ಇನ್ನೊಬ್ಬ ಧರ್ಮಕ್ಕೆ ಹೋಗಿದ್ಯಲ್ಲ, ಅದು ಭಾಳ ಮುಳ್ಳಾಗೈತಿ ತಾಯಿ. ನೀ ತಿಳ್ಕೊ ಫಸ್ಟ್.